ಇದು ನಮ್ಮ ಒಂದು ಹೊಲಕ್ಕೆ ಬಂದಿದ್ದೇನೆ. ಇವತ್ತಿನ ಒಂದು ವಿಶೇಷ ಮಾಹಿತಿಯೊಂದಿಗೆ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಮಳೆ ಜಾಸ್ತಿಯಾಗಿ ಹಲೋ ನೋಡಿ ಸ್ನೇಹಿತರೆ, ನಮ್ಮ ಕಡೆ ಮಳೆ ತುಂಬ ಆಗಿ ನೀರು ಭಾಳ ಬಂದಿದೆ. ಸೊ ಎಲ್ಲ ತುಂಬ ಹಾನಿ ಮಾಡ್ತಾ ಇದೆ. ಸೊ ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ನಮ್ಮ Agri Startup YouTube ಚಾನಲ್ಗೆ ಯಾರೆಲ್ಲ ಮೊದಲ ಬಾರಿ ಬಂದಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಕಡೆ ಮಳೆ ಜಾಸ್ತಿಯಾಗಿ ನೋಡಿ ಇಲ್ಲಿ ಯಾವ ಥರ ನೀರು ಹತ್ತಿದೆ ಇದು ಈಗ ಇದಕ್ಕೆ. ಸೊ ಮಳೆ ತುಂಬ ಜಾಸ್ತಿಯಾಗಿ ಬೆಳೆ ಎಲ್ಲ ನಾಶ ಆಗ್ತಾಯಿದೆ. ಸ್ನೇಹಿತರೆ, ನಾನು ಇವತ್ತು ಒಂದು ವಿಶೇಷದ ಮಾಹಿತಿಯನ್ನು ಹೇಳಬೇಕಂತೇಳಿ ನಾನು ಇದು ನನ್ನ ಮೊದಲ ಯೂಟ್ಯೂಬ್ ಲೈವಲ್ಲಿ ಬಂದಿದ್ದೇನೆ. ಏನಂದರೆ, ಮೆಕ್ಕೆಜೋಳದಲ್ಲಿ ನಾವು ಹೇಗೆ ಲಾಭವನ್ನು ಮಾಡಿಕೊಳ್ಬೇಕನ್ನೋ ಒಂದು ವಿಷಯದ ಚರ್ಚೆಗೆ ನಾನು ಬಂದಿದ್ದೆ. ಸೊ ನೋಡಿ ಸ್ನೇಹಿತರೆ, ನಾವು ಮೆಕ್ಕೆಜೋಳವನ್ನು ಬೆಳಿತೀವಿ. ಸೊ ಮಳೆ ಹೆಚ್ಚಾದರೆ ಕಡಿಮೆ ಆದರೆ ಏನೆಲ್ಲ ನಷ್ಟ ಆಗುತ್ತೆ ಅನ್ನೋದನ್ನು ಕೂಡ ನಾವು ಒಂದು ವಿಷಯವನ್ನು ಮಾತನಾಡಲಿಕ್ಕೆ ಬಂದಿದ್ದೆ. ಸ್ನೇಹಿತರೆ ನೋಡಿ, ಮೆಕ್ಕೆಜೋಳದಲ್ಲಿ ಲಾಭವನ್ನು ಮಾಡಬೇಕಾದ್ರೆ ಮೂರು ಹಂತದಲ್ಲಿ ನಾವು ಅದನ್ನು ಒಂದು ವಿಚಾರವನ್ನು ನೋಡೋದಾದರೆ, ಮೊದಲನೇದಾಗಿ ಬಂದ್ಬಿಟ್ಟು ನಮ್ಮ ಭೂಮಿಗೆ ಗೊಬ್ಬರದ ಅವಶ್ಯಕತೆ ಬಹಳ ಮುಖ್ಯನೇ. ನಾವು ಒಂದು ಮನೆಯನ್ನು ಕಟ್ಟಬೇಕಾದ್ರೆ ಹೇಗೆ ಅದು ಪಿಲ್ಲರ್ ಗಟ್ಟಿ ಇರಬೇಕು, ಪಿಲ್ಲರನ್ನು ಫೌಂಡೇಶನ್ ಅಂತ ಏನು ಕರಿತೀವಿ, ಅದು ಭದ್ರವಾಗಿರುತ್ತೋ ಮನೆ ಭದ್ರವಾಗಿ ನಿಂದಿರುತ್ತೆ. ಹಾಗಾಗಿ ನಮ್ಮ ಮೆಕ್ಕೆಜೋಳದಲ್ಲಿ ನಾವು ಹೆಚ್ಚು ಲಾಭವನ್ನು ಪಡಿಬೇಕಾದ್ರೆ ನಮಗೆ ನಮ್ಮ ಹೊಲದಲ್ಲೇ ಗೊಬ್ಬರ ಬೇಕು. ನಾವು ಅದಕ್ಕೆ ಪೋಷಕಾಂಶಗಳು ಬಹಳನೇ ಮುಖ್ಯ ಆಗುತ್ತೆ. ಅದಕ್ಕಾಗಿ ಗೊಬ್ಬರವನ್ನು ನಾವು ಕೊಡಬೇಕು. ನೋಡಿ ಸ್ನೇಹಿತರೆ, ಮೆಕ್ಕೆಜೋಳದಲ್ಲಿ ಏನಾಗಿದೆ, ನೀರು ಜಾಸ್ತಿಯಾಗಿ ಇದು ಎಲ್ಲ ಹಾಳಾಗ್ತಾಯಿದೆ. ಒಮ್ಮೊಮ್ಮೆ ಈ ಥರನೂ ಆಗುತ್ತೆ. ನಮಗೆ ಮಳೆ ಹೆಚ್ಚು ಕಡಿಮೆ ಆದರೆ ಕೆಲವೊಂದು ಪರಿಣಾಮಗಳನ್ನು ಬೀರುತ್ತೆ ಇದು. ಸೊ ಹಾಗಾಗಿ ನಮ್ಮ ಮೆಕ್ಕೆಜೋಳದಲ್ಲಿ ಮೊದಲನೇದಾಗಿ ಬಂದ್ಬಿಟ್ಟು ಏನಂತಂದರೆ ಪರಾಗಸ್ಪರ್ಶ ಕ್ರಿಯೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಸ್ನೇಹಿತರೆ. ನಾವು ಮೆಕ್ಕೆಜೋಳದಲ್ಲಿ ಪ್ರತಿಯೊಂದು ಕಾಳನ್ನು ಕೂಡ ಆಗಬೇಕಾದ್ರೆ ಅಲ್ಲಿ ಪರಾಗಸ್ಪರ್ಶ ಕ್ರಿಯೆ ಅನ್ನೋದು ನಡಿಬೇಕು. ಆ ಪರಾಗಸ್ಪರ್ಶ ಕ್ರಿಯೆ ನಡಿಲಿಲ್ಲ ಅಂತಂದರೆ ಮೆಕ್ಕೆಜೋಳದಲ್ಲಿ ಕಾಳುಗಳು ಆಗೋದಿಲ್ಲ. ಸೊ ಇಲ್ಲಿ ಇದರಲ್ಲಿ ಪರಾಗಸ್ಪರ್ಶ ಕ್ರಿಯೆ ಹೇಗೆ ನಡೆಯುತ್ತೆ ಅಂತಂದರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮೇಲೆ ಕಾಣ್ತಾ ಇದೆಯಲ್ಲ ಈ ಹೂವು, ಇದು ಗಂಡು ಜಾತಿಯ ಒಂದು ಹೂವು ಇದು. ಮತ್ತು ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಕೆಂಪು ಏನು ಇದೆ ದಾರ ಕೆಂಪಗೆ ಇದೆಯಲ್ಲ, ಇದು ಹೆಣ್ಣು. ಇವೆರಡು ಪರಾಗಸ್ಪರ್ಶ ಕ್ರಿಯೆ ನಡೆದಾಗ ಮಾತ್ರ ನಮ್ಮ ಮೆಕ್ಕೆಜೋಳದಲ್ಲಿ ಕಾಳುಗಳಾಗ್ತವೆ. ಹೇಗೆ ನಡೆಯುತ್ತೆ ಅಂದರೆ ಇದರ ಪರಾಗಸ್ಪರ್ಶ ಕ್ರಿಯೆ, ಗಾಳಿಯ ಮುಖಾಂತರ ಈ ಪರಾಗಸ್ಪರ್ಶ ಕ್ರಿಯೆ ನಡೆಯುತ್ತೆ. ಈ ಗಂಡು ಜಾತಿಯ ಏನು ಇದು ಹೂ ಇದೆಯಲ್ಲ, ಇದು ಬಹಳ ಸೂಕ್ಷ್ಮವಾದಂಥದ್ದು. ಇದು ಈ ಹೂವು ಇಲ್ಲಿ ಕಾಣುವಂಥ ಸಿಲ್ಕ್ ಏನಿದೆಯಲ್ಲ, ಈ ತೆನೆ ಬಿಡುವಂಥ ಜಾಗ, ಇದರ ಮೇಲೆ ಬಂದು ಅದು ಪರಾಗಸ್ಪರ್ಶ ಕ್ರಿಯೆ ನಡೆದಾಗ ಇಲ್ಲಿ ಕಾಣುವುದು ಇದೆಯಲ್ಲ, ಒಂದೊಂದು ಎಳೆನೂ ಕೂಡ ಒಂದೊಂದು ಕಾಳಾಗುತ್ತೆ. ಪ್ರತಿಯೊಂದು ಎಳೆಗೂ ಕೂಡ ಅದು ಪರಾಗಸ್ಪರ್ಶ ಕ್ರಿಯೆ ನಡಿಬೇಕು. ಆ ಪರಾಗಸ್ಪರ್ಶ ಕ್ರಿಯೆ ನಡೀಲಿಲ್ಲ ಅಂತಂದರೆ ಇಲ್ಲಿ ಏನು ನಾವು ಇಲ್ಲಿ ತೆನೆ ಇದೆಯಲ್ಲ, ಈ ತೆನೆಯಲ್ಲಿ ಕಾಳುಗಳು ಆಗಲ್ಲ. ಸೊ ಇದು ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ಇದು ನಾವು ಯಾವಾಗ ಮೆಕ್ಕೆಜೋಳದ ಅಲ್ಲಿ ಹೆಚ್ಚು ಕಾಳುಗಳು ಆಗ್ಬೇಕಂದ್ರೆ ನಾವು ಬಿತ್ತನೆಯನ್ನು ಯಾವಾಗ ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ನಾವು ಮೆಕ್ಕೆಜೋಳವನ್ನು ಯಾವಾಗ ಬಿತ್ತನೆ ಮಾಡಬೇಕು, ಅದು ಬಿತ್ತನೆ ಮಾಡಿದ ನಂತರ ಎಷ್ಟು ದಿನಕ್ಕೆ ಅದು ಪರಾಗಸ್ಪರ್ಶ ಕ್ರಿಯೆಯನ್ನು ನಡೆಯುತ್ತೆ. ಆ ಪರಾಗಸ್ಪರ್ಶ ಕ್ರಿಯೆ ನಡೆಯುವಾಗ ವಾತಾವರಣ ಸಿಗಲಿಲ್ಲ ಅಂದರೆ ಅದು ಪರಾಗಸ್ಪರ್ಶ ಕ್ರಿಯೆ ನಡೆಯಲ್ಲ. ಸೊ ನಾವು ಆ್ಯಕ್ಚುಲಿ ನಾವು ಏನು ಒಣ ಬೇಸಾಯ ಪದ್ಧತಿಯಲ್ಲಿ, ಏನು ಮಳೆ ಆಶ್ರಿತ ಪದ್ಧತಿಯಲ್ಲಿ ಗೋವಿನ ಜೋಳವನ್ನು ಬಿತ್ತೀವಲ್ಲ, ಮೇ ಕೊನೆಯ ವಾರ ಮತ್ತು ಜೂನ್ ಮೊದಲನೇ ವಾರದಲ್ಲಿ ಗೋವಿನ ಜೋಳವನ್ನು ಬಿತ್ತೀವಿ. ಸೊ ಅವಾಗ ಬಿತ್ತಿದ ನಂತರ ಸುಮಾರು 45 ದಿವಸಕ್ಕೆ ಅದು ಪರಾಗಸ್ಪರ್ಶ ಕ್ರಿಯೆಯನ್ನು ಪ್ರಾರಂಭ ಮಾಡುತ್ತೆ. ಆ ಪರಾಗಸ್ಪರ್ಶ ಕ್ರಿಯೆಯನ್ನು ಪ್ರಾರಂಭ ಮಾಡೋ ಟೈಮಲ್ಲಿ ಆಲ್ಮೋಸ್ಟ್ ಎಲ್ಲ ಮಳೆ ಹೆಚ್ಚಾಗೋಕ್ಕೆ ಪ್ರಾರಂಭ ಮಾಡುತ್ತೆ ಸ್ನೇಹಿತರೆ. ಅಂದರೆ ಮಳೆ ಹೆಚ್ಚಾದರೆ ಪರಾಗಸ್ಪರ್ಶ ಕ್ರಿಯೆ ಸರಿಯಾಗಿ ನಡೆಯಲ್ಲ. ಯಾಕಂದರೆ ಈ ಹೂವು ಇದೆಯಲ್ಲ, ಈ ಗಂಡು ಜಾತಿಯ ಹೂವು, ಇದು ಮಳೆ ಹೆಚ್ಚಾದರೆ ಇದು ಸೂಕ್ಷ್ಮವಾಗಿರುತ್ತೆ, ತೇವವಾಗಿ ಬಿಡುತ್ತೆ. ತೇವ ಆಯ್ತಂದರೆ ಸೊ ಇಲ್ಲಿ ಸಿಲ್ಕ್ ಮೇಲೆ ಬಂದು ಅದು ಪರಾಗಸ್ಪರ್ಶ ಕ್ರಿಯೆ ನಡೆಯೋಕ್ಕೆ ಬಿಡಲ್ಲ. ಸೊ ಹಾಗಾಗಿ ಸರಿಯಾಗಿ ಕಾಳು ಕಚ್ಚಲ್ಲ ಪರಿಣಾಮ. ಇನ್ನು ಮಳೆ ಕಡಿಮೆ ಆದರೆ ಈ ಹೆಣ್ಣು ಹೂವು ಇದೆಯಲ್ಲ, ಇದು ಏನಾಗ್ತದೆ ಇಲ್ಲಿ ನೋಡ್ತಿರ್ಬೋದು ನೀವು. ಸೊ ಈ ಥರ ಇದು ಇದೆಯಲ್ಲ, ಇದು ಮಳೆ ಕಡಿಮೆ ಆದರೆ ಇದು ಒಣಗಿದಂಗೆ ಆಗುತ್ತೆ. ಸೊ ಇದು ಒಣಗಿತಂದರೆ ಪರಾಗಸ್ಪರ್ಶ ಕ್ರಿಯೆಯೂ ಕೂಡ ನಡೆಯಲ್ಲ. ಸೊ ಹಾಗಾಗಿ ನಾವು ಮಳೆ ಕಡಿಮೆ ಆದಾಗ ಅದು ಪರಾಗಸ್ಪರ್ಶ ಕ್ರಿಯೆಗೆ ಬೇಕಾಗುವಂಥ ವಾತಾವರಣವನ್ನು ನಾವು ಸೃಷ್ಟಿಸಬೇಕು. ಅಂದರೆ ತೇವಾಂಶ ಇರುವ ಹಾಗೆ ನೋಡ್ಕೊಳ್ಬೇಕು. ಮತ್ತು ಗಾಳಿ ಆಡುವಂಥ ಒಂದು ವಾತಾವರಣ ಕೂಡ ಇರಬೇಕಾಗುತ್ತೆ ಸ್ನೇಹಿತರೆ ಇದಕ್ಕೆ.
ಸ್ನೇಹಿತರೆ, ನನ್ನ ಮಾತು ಕೇಳಿಸ್ತದೆ ಅನ್ಕೊತೀನಿ. ಬೇಗ ಬೇಗ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ನಮ್ಮ ರೈತರಿಗೋಸ್ಕರ ನಾನು ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಅದಕ್ಕೋಸ್ಕರನೇ ನಾನು ಒಂದು Agri Startup ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ಈ ಥರ ಆದರೆ ನಮ್ಮ ರೈತರು ಏನು ಮಾಡ್ಬೇಕು ಅನ್ನೋದನ್ನು ಕೂಡ ನಾವು ಮುಂದಾಲೋಚನೆಯನ್ನು ಕೂಡ ನಾವು ಮಾಡಬೇಕು. ಯಾಕಂದರೆ ಮಳೆ ಹೆಚ್ಚು ಮತ್ತು ಕಡಿಮೆ ಆದರೂ ಕೂಡ ರೈತರಿಗೆ ನಷ್ಟ ಆಗುತ್ತೆ. ಹಾಗಾಗಿ ನಾವು ಬಿತ್ತನೆಯನ್ನು ಮಾಡೋಕ್ಕಿಂತ ಮುಂಚೆ ಮೆಕ್ಕೆಜೋಳದಲ್ಲಿ ನಮಗೆ ಒಂದೇಳೆ ಲಾಭ ಆಗಲಿಲ್ಲ ಅಂದರೆ ನಾವು ಬೇರೆ ಆಲ್ಟರ್ನೇಟಿವ್ ಏನು ದಾರಿಯನ್ನು ಹುಡುಕಬೇಕು. ಸೊ ಇದನ್ನು ನಾವು ರೈತರೆಲ್ಲರೂ ಗಮನವಿಟ್ಟು ನಾವು ನೋಡ್ತಾ ಇರಬೇಕು ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ನಾನು ರೈತರೊಂದಿಗೆ ಎಲ್ಲ ಚರ್ಚೆಗಳನ್ನ ಮಾಡ್ತಾ ಇರ್ತೇನೆ. ಸ್ನೇಹಿತರೆ, ನಿಮಗೇನಾದರೂ ಅನಿಸಿದರೆ ನನಗೆ ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ. ನಮ್ಮ Agri Startup ಯೂಟ್ಯೂಬ್ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ನಿಮಗೇನಾದರೂ ಮಾಹಿತಿಗಳು ಬೇಕಿದ್ದಲ್ಲಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.